ಹಾಯ್ ಫ್ರೆಂಡ್ಸ್, ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ದೇವ್ರ ದೀಪ ಹಚ್ಚಿದ್ದೀನಿ. ಶುಕ್ರವಾರ ಮೇ 30ನೇ ತಾರೀಕು. ಇವತ್ತು ನಮ್ಮಪ್ಪ ನಮ್ಮಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ. ಹಾಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನೋಡುವ ಏನಾದರೂ ಸೆಲೆಬ್ರೇಷನ್ ಮಾಡುತ್ತಾರಾ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಟೈಮ್ 7 ಗಂಟೆ ಆಗಿದೆ. ಅವರು ಕೂಡ ಹೊರಗಡೆ ಹೋಗಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಏನು ಫ್ರೀ ಇರಲಿಲ್ಲ. ಹಾಗಾಗಿ ಬರುವಾಗ ಕೇಕ್ ತರ್ರಿ ಅಂತ ಹೇಳೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಹಾಗಾಗಿ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡೋಣ, ನಾನು ತಂದಿಲ್ಲ ಅಂತಂದರು ನನ್ನ ತಮ್ಮ ಯಾರಾದರೂ ತಂದಿರ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಮಾಡಿರ್ತೀವಿ, ನೀವು ನೋಡಿರ್ಬೋದು. ನನ್ನ ವ್ಲಾಗ್ಸಲ್ಲೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅವರ ಆ್ಯನಿವರ್ಸರಿ ಯಾವಾಗ ಸೆಲೆಬ್ರೇಷನ್ ಮಾಡಿದ್ರೂ ಕೂಡ ನಾನು ಹಾಕಿರ್ತೀನಿ, ನೋಡಿರ್ತೀರ ನೀವು. ಈ ಸಲನೂ ಹಾಗೆ. ಈ ಸಲ ಒಂಥರ ಸ್ಪೆಷಲ್ಲು. ಯಾಕೆ ಅಂತಂದರೆ ಹೊಸ ಮನೆ, ಅವರು ಹೊಸ ಮನೇಲಿದ್ದಾರೆ, ನಾವು ಹೊಸ ಮನೇಲಿದ್ದೀವಿ. ಅದೇ ಒಂಥರ ಸ್ಪೆಷಲ್ಲು. ಇಷ್ಟು ದಿನ ಬಾಡಿಗೆ ಮನೆ, ಅವರು ಬಾಡಿಗೆ ಮನೇಲಿದ್ದರು, ನಾವು ಬಾಡಿಗೆ ಮನೇಲಿದ್ವಿ. ಇಷ್ಟು ವರ್ಷ ಅಲ್ಲೇ ಸೆಲೆಬ್ರೇಷನ್ ಮಾಡಿದ್ದು. ಇವಾಗ ಸ್ವಂತ ಮನೆ, ಸ್ವಂತ ಮನೇಲಿ ಒಂಥರ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಖುಷಿ. ಏನೋ ಮನ್ಸಿಗೆ ಒಂಥರ ನೆಮ್ಮದಿ, ಶಾಂತಿ ಅಂತ ಅನ್ನಿಸ್ತಿರತ್ತೆ, ನಮ್ಮ ಮನೆ ಅಲ್ವಾ ಅಂತ. ಅದರಲ್ಲೂ ಅವರು ಏಜ್ ಆಗಿರೋರಲ್ವ, ಏಜ್ ಆದವ್ರಿಗೆ ಒಂಥರ ಏನೋ ಸೆಂಟಿಮೆಂಟ್ ಜಾಸ್ತಿ ಇರುತ್ತೆ. ಹಾಗೆ ನಮ್ಮ ಅಪ್ಪ ಅಮ್ಮಂಗೂ ಕೂಡ ಸ್ವಂತ ಮನೆ ಅಂದರೆ ಒಂದು ಫೀಲಿಂಗ್ಸ್ ಜಾಸ್ತಿನೇ. ಹಾಗಾಗಿ ಇವತ್ತು ಅವರ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದೀನಿ ನಾನಿವಾಗ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಅವ್ರು ಆಮೇಲೆ ಬರ್ತಾರೆ ಅಂತ ಅನಿಸುತ್ತೆ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆ, ಬನ್ನಿ ಹೋಗೋಣ. ಇಲ್ಲೇ ಎಲ್ಲ ಇರೋದು, ನಡ್ಕೊಂಡು ಹೋಗೋದು. ಅವಾಗಂದರೆ ತುಂಬ ದೂರ ಆಗ್ತಿತ್ತು ಹೋಗೋಕ್ಕೆ. ಇವಾಗ ಹತ್ರ ಹತ್ರ ಇದ್ರೂ ಹೋಗೋಕ್ಕೆ ಆಗಲ್ಲ ನನಗೆ. ಯಾವಾಗಾದರೂ ಒಂದು ಸಲ ಹೋಗ್ತಿರ್ತೀನಿ. ನಮ್ಮಮ್ಮ ಅಲ್ಲೇ ನಿಂತ್ಕೊಂಡು ಕೂಗ್ತಿರುತ್ತೆ, ಬಾರೇ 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 ಅಂತ. ಆದರೂ ಹೋಗಿರಲ್ಲ ನಾನು. ಇವತ್ತು ಹೋಗ್ತಾ ಇದ್ದೀನಿ. ಮನೆ ಬೀಗ ಎಲ್ಲೋ ಇಟ್ಟಿದ್ದಾರೆ, ಸಿಗ್ತಾನೇ ಇಲ್ಲ ಮನೆ ಬೀಗ. ಹಾಗೆ ಇವಾಗ ಬಾಗಿಲು ಹಾಕ್ಕೊಂಡು ಹೋಗೋಣ ಬನ್ನಿ, ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಸ್ಲಿಪ್ಪರು ಹೋಗ್ತಾ ಇದ್ದೀನಿ ನಮ್ಮ ಮನೆಯಿಂದ. ಏನು ಒಂದು ನಿಮಿಷನೂ ಆಗಲ್ಲ ಅಲ್ಲಿಗೆ ಹೋಗೋಕ್ಕೆ, ನಡ್ಕೊಂಡು ಹೋಗ್ತಾ ಇರ್ತೀನಿ ನೋಡಿ. ಹಿಂದೆ ಹಿಂಗೆ ಸ್ಕೂಲ್ ಓಪನ್ ಆಗಿದೆ ಇವಾಗ.
ನಾನು ನಿಧಾನ ನಡ್ಕೊಂಡು ಹೋಗ್ತೀನಿ. ನನಗೆ ಒಂದು 2ರಿಂದ 3 ನಿಮಿಷನೇ ಬೇಕು. ಒಂದು ನಿಮಿಷಕ್ಕೆ ಹೋಗೋದು, ಅಷ್ಟು ನಿಮಿಷ ಹೋಗ್ತೀನಿ ನಾನು. ನೋಡಿ, ಸ್ಕೂಲ್ ಓಪನ್ ಆಗಿದೆ. ಇವತ್ತು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿ ಮಕ್ಕಳನ್ನೆಲ್ಲ welcome ಮಾಡಿದ್ದಾರೆ. ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಮಕ್ಕಳನ್ನ ಗುಲಾಬಿ ಹೂ ಕೊಟ್ಬಿಟ್ಟು ಆಮೇಲೆ ಅದೇನೋ ಸಿಂಬಲ್ಸ್ ಎಲ್ಲ ಹಾಕ್ಬಿಟ್ಟು welcome ಮಾಡ್ತಾರಲ್ಲ ಹೊಸದಾಗಿ, ಆ ಥರ welcome ಮಾಡಿದ್ದಾರೆ. ನನಗೆ ತುಂಬ ಖುಷಿ ಆಯಿತು ಅದನ್ನು ನೋಡಿ. ಅದೆಲ್ಲ ವಿಡಿಯೋ ಮಾಡ್ಕೊಬೋದಿತ್ತು, ನಾನು ಹೋಗಲಿಲ್ಲ ಅಲ್ಲಿ. ಪೇರೆಂಟ್ಸ್ ಎಲ್ಲ ತುಂಬ ಜನ ಬಂದಿದ್ದರು ಮೊದಲನೇ ದಿನ ಸ್ಕೂಲು ಅಂಥೇಳಿ. ಹಾಗಾಗಿ ವಿಡಿಯೋನ ಮಾಡಲಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮಿಂದ ಮಾಡ್ತೀನಿ ಸ್ಕೂಲ್ದು ವಿಡಿಯೋ ಎಲ್ಲ. ಇಷ್ಟು ದಿನ ಸ್ಕೂಲ್ ಮುಚ್ಚಿತ್ತು, ಬೋರ್ ಅನ್ಸೋದು. ಇವಾಗ ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಿರ್ತಾರಲ್ಲ, ನೋಡೋಕ್ಕೊಂಥರ ಖುಷಿ ಆಗುತ್ತೆ. ತೋರಿಸ್ತೀನಿ ಇನ್ಮೇಲಿಂದ. ಬಂತು ಅಮ್ಮನ ಮನೆ. 1:40 ನಿಮಿಷ ತೊಗೊಂಡಿದ್ದೀನಿ ಅಲ್ಲಿಂದ ಬರೋಕ್ಕೆ. ಒಂದು ನಿಮಿಷದಲ್ಲಿ ಬರ್ಬೋದು, ನಾನು ನಿಧಾನಕ್ಕೆ ಬರ್ತೀನಲ್ಲ ಹಾಗಾಗಿ. ಓಕೆ ಬಾಯ್, ಆಮೇಲೆ ಸಿಗ್ತೀನಿ. ಅಮ್ಮನ ಮನೆಗೆ ಬಂದೆ. ಶುಕ್ರವಾರ ಆಗಿರೋದ್ರಿಂದ ಸಂತೆಗೆ ಹೋಗಿದ್ರು. ಸಂತೆ ಮಾಡೋದು ಕಮ್ಮಿ ಇತ್ತೀಚೆಗೆ, ಯಾಕಂದರೆ ಇಲ್ಲೇ ಬೇಕಾಗಿರೋ ತರಕಾರಿ ಎಲ್ಲ ಸಿಗುತ್ತೆ. ಹಾಗಾಗಿ ಇವತ್ತು ಯಾಕೋ ಸಂತೆ ಮಾಡಬೇಕು ಅಂಥೇಳಿ ಹೋಗಿದ್ರಂತೆ. ಅಲ್ಲಿಂದ ಯಾವಾಗಲೂ ಅಷ್ಟೇ ಮಂಡಕ್ಕಿ ತೊಗೊಂಬರೋದು ರೂಢಿ. ನಾವು ಚಿಕ್ಕವರಿದ್ದಾಗೆಲ್ಲ ತೊಗೊಂಬಂದು ಕೊಡ್ತಾಯಿದ್ರು. ನಾವು ಅದನ್ನು ಶುಕ್ರವಾರ ಕೊಡ್ತಾಯಿದ್ರು ಸಂಜೆ, ಮತ್ತು ಶನಿವಾರ ಮಾರ್ನಿಂಗ್ ಸ್ಕೂಲ್ ಅಂತ ಹಾಗೆ ಬ್ಯಾಗ್ ಒಳಗೆ ಇಟ್ಕೊಂಡು ಹೋಗಿ ಸ್ಕೂಲಲ್ಲಿ ತಿಂತಿದ್ದ ನೆನಪು. ನಮ್ಮಮ್ಮ ಮಂಡಕ್ಕಿ ಆ ಥರ ಹಾಕ್ಕೊಡ್ತಿರ್ಬೇಕಾದ್ರೆ ನಂಗೆ ಅದೇ ನೆನಪಾಗ್ತಾಯಿತ್ತು. ಸ್ಕೂಲಿಗೆ ಹೋಗೋಕ್ಕೆ ತಗೊಂಡೋಗೋಕ್ಕೆ ಅಂಥೇಳಿ ನಾನು ಕವರೊಳಗೆ ಹಾಕಿ ಬ್ಯಾಗ್ ಒಳಗೆ ಮುಚ್ಚಿಡ್ತಿದ್ದೆ. ಮತ್ತು ನಮ್ಮ ಅಣ್ಣ ತೊಗೊಂಡು ತಿಂದುಬಿಡ್ತಾನೆ ಅಂಥೇಳಿ ಅದೆಲ್ಲ ನೆನಪು ಆಯಿತು ನನಗೆ. ತುಂಬ ಚೆನ್ನಾಗಿತ್ತು. ಬೇರೆ ಮಂಡಕ್ಕಿ ತಿನ್ನೋದಕ್ಕಿಂತ ಸಂತೆ ಮಂಡಕ್ಕಿ ತಿನ್ನೋದು ತುಂಬ ಇಷ್ಟ. ಇವಾಗ ಆ್ಯನಿವರ್ಸರಿ ಸೆಲೆಬ್ರೇಷನ್ನು. ಒಂದು ಕೇಕು ನಾನು ತೊಗೊಂಬಂದಿದ್ದು, ಇನ್ನೊಂದು ಕೇಕು ನನ್ನ ತಮ್ಮ ತೊಗೊಂಬಂದಿದ್ದು. ಎರಡನ್ನೂ ಇಟ್ಬಿಟ್ಟು ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಸೇಮ್ ಟು ಸೇಮ್ ಇತ್ತು ಎರಡು ಕೇಕ್, ಒಂದೇ ಥರನೇ ಇತ್ತು. ಇಬ್ಬರು ಮಾತಾಡ್ಕೊಂಡು ತೊಗೊಂಬಂದಿದ್ದಲ್ಲ, ನಂಗೆ ಗೊತ್ತಿಲ್ಲದೆ ಅವನು, ಅವನಿಗೆ ಗೊತ್ತಿಲ್ಲದೆ ನಾನು ತೊಗೊಂಬಂದಿದ್ದು. ಇವಾಗ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು. ನೋಡ್ತಿರ್ಬೋದು ಹೊಸ ಮನೇಲಿ ತುಂಬ ಖುಷಿ ಆಯಿತು. ಸ್ವಂತ ಮನೇಲಿ ಏನೇ ಫಂಕ್ಷನ್ ಆಗಿರ್ಬೋದು, ನಮ್ಮ ಸ್ವಂತ ಮನೇಲಿ ಮಾಡೋ ಖುಷಿ ನಾವು ಬಾಡಿಗೆ ಮನೇಲಿದ್ದಾಗ ಮಾಡೋ ಥರ ಇರಲ್ಲ. ಚೆನ್ನಾಗಿತ್ತು ಒಂಥರ ಸೆಲೆಬ್ರೇಷನ್ನು. ನನ್ನ ತಮ್ಮನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಮತ್ತು ನಾವೆಲ್ಲ ಹೋಗಿದ್ವಿ. ಇಲ್ಲಿ ಮಿಸ್ ಅಂತಂದರೆ ನಮ್ಮ ಅತ್ತಿಗೆ ಮತ್ತು ನಮ್ಮ ಪಾಪು. ನಮ್ಮ ಪಾಪುರಿಬ್ಬರೂ ಇಲ್ಲ, ಅವ್ರು ಇದ್ದಿದ್ದರೆ ತುಂಬ ಖುಷಿ ಪಟ್ಟಿರೋರು ನಿಜವಾಗ್ಲೂ. ನಮ್ಮ ಪಾಪು ಇದ್ದಾಳಲ್ಲ ದೊಡ್ಡೋಳು, ಅವಳು ಕೇಕೆಲ್ಲ ನೋಡಿದ್ರೆ ತುಂಬ ಇಷ್ಟಪಡ್ತಾಳೆ. ಮತ್ತು ಕೇಕ್ ಕಟ್ ಮಾಡೋದಂದರೆ ತುಂಬ ಇಷ್ಟ ಅವಳಿಗೆ. ನೀವು ಹೋದ ವರ್ಷದ ವಿಡಿಯೋ, ಸೆಲೆಬ್ರೇಷನ್ ವಿಡಿಯೋ ನೋಡಿದ್ರೆ ಗೊತ್ತಿರ್ಬೋದು, ಅದ್ರಲ್ಲಿ ಅವಳಿದ್ದಾಳೆ. ಫಸ್ಟ್ ಅವಳೇ ಕಟ್ ಮಾಡೋಕ್ಕೆ ಹೋಗೋದು, ಚೆನ್ನಾಗಿ ಒಂಥರ ಅವಳಿಗೆ ಇಷ್ಟ. ನಾವು ಅವಳನ್ನ ನೋಡ್ತಾಯಿದ್ರೆ ನಾವು ಚಿಕ್ಕವರಿದ್ದಾಗಿನ ದಿನಗಳೇ ನಂಗೆ ನೆನಪಾಗ್ತಿರತ್ತೆ ಒಂದೊಂದು. ಅಂದರೆ ಇವಾಗಿನ ಇದನ್ನೇ ಬೇರೆ, ಆವಾಗಿನ ಇದನ್ನೇ ಬೇರೆ ಅಲ್ವಾ? ಆವಾಗೆಲ್ಲ ಈ ಥರ ಎಲ್ಲ ಕೇಕೆಲ್ಲ ಕಟ್ ಮಾಡೋದು ಇರಲಿಲ್ಲ. ನಾವು ನಮ್ಮ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದೇ ಕಷ್ಟ ಇತ್ತು. ಬಟ್ ಇವಾಗ ಆಗಲ್ಲ. ಎಲ್ಲರೂ ಏನಕ್ಕೆ ಆಗಲಿ, ಏನೇ ಖುಷಿ ಆಗಲಿ, ಅದು ಸಣ್ಣದೇ ಆಗಿರಲಿ ದೊಡ್ಡದೇ ಆಗಿರಲಿ, ಕೇಕ್ನ ತಂದ್ಬಿಟ್ಟು ಸೆಲೆಬ್ರೇಷನ್ ಮಾಡೋದು ರೂಢಿ. ಇವಾಗ ಒಂಥರ, ಆವಾಗ ಆ ಥರ ಇರಲಿಲ್ಲ. ಆವಾಗ ನಮ್ಮ ಬರ್ತಡೇ ಇತ್ತು, ಏನಾದರೂ ಇತ್ತು ಅಂತಂದರೆ, ಬರ್ತಡೇ ಇದ್ದಾಗ ಮಾತ್ರ ಚಾಕ್ಲೇಟ್ ಎಲ್ಲ ಕೊಟ್ಟು ಕಳಿಸಿರೋರು, ಹೋಗಿ ಸ್ಕೂಲಲ್ಲಿ ಕೊಡು ಅಂಥೇಳಿ. ನಾನು ತಗೊಂಡೋಗಿರೋದೆಲ್ಲ ಕಮ್ಮಿ, ನನ್ನ ಫ್ರೆಂಡ್ಸೆಲ್ಲ ತರ್ತಿದ್ರು, ಎಲ್ರಿಗೂ ಕೊಡ್ತಿದ್ರು, ಟೀಚರ್ಸ್ಗೆಲ್ಲ ಕೊಡ್ತಾಯಿದ್ರು. ನಾನು ಚಿಕ್ಕವಳಿದ್ದಾಗ ನನ್ನ ಬರ್ತಡೇನ ಸೆಲೆಬ್ರೇಷನ್ನೇ ಮಾಡ್ಕೊಂಡಿಲ್ಲ ಹೇಳಬೇಕು ಅಂತಂದರೆ. ಯಾವಾಗ ನಾನು ಒಂದು SLC ಆದಮೇಲೆ ಆವಾಗಿಂದ ಒಂದು ಸ್ವಲ್ಪ ಗೊತ್ತಾಯ್ತಲ್ಲ ಬರ್ತಡೇ ಅಂಥೇಳಿ, ಆವಾಗ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಚಿಕ್ಕವಳಿದ್ದಾಗೇನು ಅಷ್ಟೊಂದೇನು ಅದ್ರ ಬಗ್ಗೆನೇ ಗಮನ ಕೊಟ್ಟು ಮಾಡ್ಕೊಂಡಿದ್ದಿಲ್ಲ. ನಮ್ಮ ಅಣ್ಣಂಗೆ ಗೊತ್ತಾಗ್ತಿತ್ತು, ಅವ್ನು ಮಾಡ್ಕೊತಿದ್ದ. ಅಂದರೆ ಅವ್ರ ಫ್ರೆಂಡ್ಸೆಲ್ಲ ತೊಗೊಂಬಂದು ಮಾಡ್ತಾಯಿದ್ರು. ಬಟ್ ನಮ್ಗೆ ಅಷ್ಟು ಗೊತ್ತಾಗ್ತಿರಲಿಲ್ಲ, ನಮ್ಮ ಮನೇಲೂ ತರ್ತಿರಲಿಲ್ಲ. ಇತ್ತೀಚೆಗೆ ಯಾವಾಗಲೂ ನಮ್ಮ ಅಪ್ಪಾಜಿನೇ ತರೋದು, ನೋಡಿರ್ಬೋದು ನನ್ನ ಬರ್ತಡೇ ವಿಡಿಯೋಸ್ ನೀವು ನೋಡಿದರೆ ಗೊತ್ತಿರುತ್ತೆ. ಯಾವಾಗಲೂ ನಮ್ಮ ಅಪ್ಪಾಜಿನೇ ತೊಗೊಂಬಂದು ನನ್ನ ಬರ್ತಡೇನ ಮಾಡೋದು. ಇಲ್ಲಿ ನೋಡ್ತಿರ್ಬೋದು, ನಮ್ಮ ಅಪ್ಪ ಅಮ್ಮನ ನೋಡಿ ತುಂಬ ಖುಷಿ ಆಯಿತು. ಚೆನ್ನಾಗಿ ಇರಬೇಕು, ಇಷ್ಟು ಏಜ್ ಆದ್ರೂ ಹೊಂದಾಣಿಕೆಯಿಂದ ಖುಷಿಯಾಗಿ ಇರ್ತಾರಲ್ಲ ಅಂಥೇಳಿ ಅದು ಒಂದು. ನಾವು ನಮ್ಮನ್ನೇ ನಾವು ಉದಾಹರಣೆ ತಗೊಳ್ಳೋದಾದರೆ ಒಂದಿಷ್ಟಿಷ್ಟಕ್ಕೆ ಜಗಳ ಆಡ್ತಾ ಇರ್ತೀವಿ, ಸಣ್ಣ ಪುಟ್ಟದಕ್ಕೆಲ್ಲ ಜಗಳ ಆಡ್ತಾ ಇರ್ತೀವಿ, ಸಿಟ್ಟು ಮಾಡ್ಕೊತಿರ್ತೀವಿ, ಮಾತಾಡೋದು ಬಿಡ್ತಿರ್ತೀವಿ. ಅದೆಲ್ಲ ಒಂಥರ. ಇವರು ಇಷ್ಟು ವರ್ಷ ಆದ್ರೂ ಯಾವ ಥರ ಇರ್ತಾರೆ, ಒಂದಿನವೂ ಮಾತಾಡೋದು ಬಿಡಲ್ಲ, ಒಂದಿನವೂ ಜಗಳ ಮಾಡಲ್ಲ, ಎಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಇರ್ತಾರೆ. ಅವ್ರನ್ನ ನೋಡಿ ನಾವು ಇಷ್ಟು ವಯಸ್ಸಾದ್ರೂ ಇದೇ ಥರ ಇರಬೇಕಲ್ಲ ಅಂತ ಅನಿಸತ್ತೆ. ಆದರೂ ಸಣ್ಣ ಪುಟ್ಟದಕ್ಕೆಲ್ಲ ಸ್ವಲ್ಪ ಜಗಳ ಮಾಡಿಕೊಂಡು ಮಾತಾಡೋದು ಬಿಡ್ತಾ ಇರ್ತೀವಿ. ಇವನು ನನ್ನ ತಮ್ಮ, ನೋಡಿರ್ಬೋದು ನೀವು. ಇದರಲ್ಲಿ ಎಲ್ರನ್ನೂ ತೋರಿಸ್ತೀನಿ ನೋಡಿ. ಇದು ನಮ್ಮಣ್ಣ, ನಮ್ಮಣ್ಣನೂ ಜಾಸ್ತಿ ವಿಡಿಯೋದಲ್ಲಿ ಬಂದಿರ್ತಾನೆ. ಇನ್ನೊಬ್ಬ ತಮ್ಮ ಇದ್ದಾನೆ, ತೋರಿಸ್ತೀನಿ ತಡೀರಿ. ಅವನು ಜಾಸ್ತಿ ಬಂದಿರಲ್ಲ, ತೋರಿಸ್ತೀನಿ ಅವನೂ ಕೂಡ. ಚೆನ್ನಾಗಿತ್ತು ನನಗೆ. ಇನ್ನೂ ನಮ್ಮ ಪಾಪರು ಇದ್ದಿದ್ರೆ ಇನ್ನೂ ಖುಷಿ ಅಂತ ಅನಿಸ್ತಾ ಇತ್ತು. ಜೀವನದಲ್ಲಿ ಏನೂ ಇಲ್ಲ ಅಲ್ವಾ? ಇವತ್ತು ನಾವು ಏನು ದಿನ ಕಳಿತೀವಿ ಅದೇ ನಮ್ಮ ದಿನ, ನಾಳೆ ನಮ್ಮ ದಿನ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಮ್ಮ ಜೀವ ಯಾವಾಗ ಹೋಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಒಂದು ಸೆಕೆಂಡಲ್ಲೇ ಹೋಗ್ಬೋದು, ಒಂದು ನಿಮಿಷದಲ್ಲೇ ಹೋಗ್ಬೋದು. ಇವಾಗಿದ್ದವ್ರು ಇವಾಗ ಇಲ್ಲದೆ ಇರ್ಬೋದು. ಅದಕ್ಕೋಸ್ಕರ ಸುಂದರ ಕ್ಷಣಗಳನ್ನ ಯಾವತ್ತೂ ನಮ್ಮ ಇಷ್ಟಪಟ್ಟಿರೋರ ಜೊತೆ ಇಷ್ಟಪಟ್ಟಂಗೆ ಕಳಿಬೇಕು ಅನ್ನೋದು ನನ್ನ ಆಸೆ.
ನಾನು ಯಾವಾಗಲೂ ಅಷ್ಟೇ, ಏನೇ ಸಮಸ್ಯೆ ಇದ್ರೂ ಅಷ್ಟೇ, ನನಗೇನೇ ದುಃಖ ಆಗಿದ್ರೂ ಅಷ್ಟೇ, ಆ ಕ್ಷಣಕ್ಕೆ ಮಾತ್ರ ಯಾವಾಗಲೂ. ಅದಾದಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲ್ಲ ನಾನು. ಯಾಕಂದರೆ ಯಾವಾಗ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಆ ದುಃಖನೂ ಅಷ್ಟೇ, ಆ ಕ್ಷಣಕ್ಕೆ ಮಾತ್ರ ಇರುತ್ತೆ, ಅದಾದಮೇಲೆ ಅದಿರಲ್ಲ, ಅದು ಹೋಗಿಬಿಡುತ್ತೆ. ಎಲ್ಲನೂ ಅಷ್ಟೇ ಅಲ್ವಾ, ಇವಾಗ ರಾತ್ರಿ ಕತ್ತಲಾದರೆ ಬೆಳಕು ಹರಿಲೇಬೇಕು ಅನ್ನೋ ಥರ, ಇವತ್ತು ಈ ದುಃಖ ಇದ್ದರೆ ಮುಂದೆ ಒಳ್ಳೆ ದಿನಗಳು ಬಂದೇ ಬರ್ಬೋದು ಅನ್ನೋ ಉದ್ದೇಶಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಇವನೇ ನನ್ನ ಇನ್ನೊಬ್ಬ ತಮ್ಮ, ಜಾಸ್ತಿ ವಿಡಿಯೋದಲ್ಲಿ ಕಾಣಿಸ್ಕೊಂಡಿರಲ್ಲ ಇವನು. ಇವನು ಅಷ್ಟೇ, ಅವನು ಅಷ್ಟೇ. ನಮ್ಮ ಅಣ್ಣ ಮಾತ್ರ ಕಾಣಿಸ್ಕೊತಾನೆ, ಅವನೇನು ಆ ಥರ ಇದು ಮಾಡಲ್ಲ ವಿಡಿಯೋಗೆಲ್ಲ. ಇವ್ರು ಮಾತ್ರ ಯೂಟ್ಯೂಬ್ಗೆ ವಿಡಿಯೋ ಮಾಡಬೇಡ, ಹಾಕಬೇಡ ಅಂತ ಹೇಳ್ತಿರ್ತಾರೆ. ಇವಾಗ ನಮ್ಮ ಸರ್ತಿ ನಾವಿಬ್ಬರು ಬಂದ್ವಿ ಕೇಕ್ ತಿನ್ಸೋಕ್ಕೆ ಅಂತ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಬ್ಯುಸಿ, ಯಾವಾಗಲೂ ಬ್ಯುಸಿ ಪರ್ಸನ್ ಅವರು. ಆದರೂ ಇವತ್ತು ಹಾಗೂ ಹಿಂಗೂ ಜೊತೇಲಿ ಇಟ್ಕೊಂಡು ಕರ್ಕೊಂಡು ಹೋಗಿದ್ದೆ. ಇಬ್ಬರು ಸೇರಿ ತಿನ್ನಿಸ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಚೆನ್ನಾಗಿತ್ತು ಇವತ್ತಿನ ದಿನ ಒಂಥರ. ನನಗೆ ನಮ್ಮ ಮದುವೆ ಆಗಿದ್ದ ದಿನ ನೆನಪಾಗ್ತಾ ಇತ್ತು. ನಾವು ಇಷ್ಟು ಇಷ್ಟು ಏಜ್ ಆದಮೇಲೆ ಈ ಥರ ಸೆಲೆಬ್ರೇಷನ್ ಮಾಡ್ಕೊತೀವ, ಇನ್ನೂ ಈ ಥರನೇ ಇರ್ತೀವ ಅನ್ನೋ ಥರ ಎಲ್ಲ ನನಗೆ ನೆನಪಾಗ್ತಾ ಇತ್ತು. ಚೆನ್ನಾಗಿತ್ತು. ಯಾರೇ ಆದರೂ ಅಷ್ಟೇ, ಜೀವನದಲ್ಲಿ ಏನೂ ಇಲ್ಲ, ಯಾರ ಜೊತೆ ಯಾರು ಮಾತಾಡೋದು ಬಿಡೋದ್ರಿಂದನೂ ಏನೂ ಸಿಗಲ್ಲ. ಇರೋ ಅಷ್ಟು ದಿನ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಚೆನ್ನಾಗಿ ಇರಬೇಕು. ಇವಾಗ ನಮ್ಮ ಮನೆಯವರು ನಮ್ಮ ಅಪ್ಪಾಜಿ ನಮ್ಮಮ್ಮನ ಕಾಲಿಗೆ ಬಿದ್ದರು. ಯಾರೂ ಬಿದ್ದಿರಲಿಲ್ಲ, ಅವ್ರು ಬಿದ್ದರು. ಅದಕ್ಕೆ ಅಲ್ಲಿ ಅಯ್ಯೋ ಅತ್ತೆ ಮಾವನ ಕಾಲಿಗೆ ಬೀಳ್ತಿದ್ದಾನೆ ಅಂತೇಳಿ ರೇಗಿಸ್ತಾಯಿದ್ರು. ಚೆನ್ನಾಗಿತ್ತು, ಒಂಥರ ಖುಷಿಯಾಗಿತ್ತು. ನಿಮ್ಮ ಬ್ಯಾಕ್ಗ್ರೌಂಡು ನಾನು ಅವ್ರು ಮಾತಾಡೋದೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಬಟ್ ಅಲ್ಲಿ ತುಂಬ ವಾಯ್ಸ್ ಇದಾಗಿರೋದ್ರಿಂದ, ಎಲ್ಲರೂ ನಗೋದು ಕಿರ್ಚೋದೆಲ್ಲ ಮಾಡ್ತಿರೋದ್ರಿಂದ ಸರಿಯಾಗಲ್ಲ ಅಂಥೇಳಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು, ಮಾತು ಎಲ್ಲ ಚೆನ್ನಾಗಿ ಮಾತಾಡ್ಕೊತ ಎಲ್ಲರೂ ನಕ್ಕೊತ ಚೆನ್ನಾಗಿ ನಾವು ಸೆಲೆಬ್ರೇಷನ್ನ ಮಾಡಿದ್ವಿ. ತುಂಬ ಖುಷಿಯಾಯಿತು. ಇವನು ಬಂದು ನಮ್ಮ ಅಪ್ಪಾಜಿ ತಂಗಿ ಮಗ. ಕೆಲವೊಂದು ರಿಲೇಷನ್ಸ್ನ ನಾನು ವಿಡಿಯೋದಲ್ಲಿ ಪರಿಚಯನೇ ಮಾಡಿಕೊಟ್ಟಿಲ್ಲ ನಿಮಗೆ. ಇನ್ನು ಮುಂದೆ ಯಾರನ್ನಾದರೂ ನಾನು ವಿಡಿಯೋ ಮಾಡಿದ್ದೇ ಆದರೆ ಅವರು ನನಗೇನಾಗಬೇಕು ಅಂತ ಹೇಳ್ತೀನಿ. ನಮ್ಮ ಅಪ್ಪಾಜಿ ತಂಗಿ ಮಗ ಇವರು. ಚೆನ್ನಾಗಿ ಇವನು ಒಂಥರ ಹಾಗೆ ಬಂದು ಕಾಮಿಡಿ ಮಾಡಿಕೊಂಡು ಅವರಿಗೆ ಕೇಕ್ ತಿನ್ನಿಸ್ಬಿಟ್ಟು ಹೋದ. ನಮ್ಮಮ್ಮ ಅಂತೂ ಫುಲ್ಲು ಖುಷಿಯಾಗಿಬಿಟ್ಟಿದ್ರು. ಅವ್ರ ಮುಖದಲ್ಲಿ ನಗು, ಆ ಸಂತೋಷ ನೋಡೋಕ್ಕೆ ತುಂಬ ಖುಷಿಯಾಯಿತು ನನಗೆ.
ಹಾಗೆ ಇವ್ರು ಬಂದು ನಮ್ಮ ಅಮ್ಮನ ಫ್ರೆಂಡು, ಅಲ್ಲೇ ಇರೋದು ನಮ್ಮ ಅಮ್ಮನ ಮನೆ ಹತ್ರನೇ. ಫಸ್ಟ್ ನಾವು ಬಾಡಿಗೆ ಇದ್ದಿದ್ವಲ್ಲ, ಅಮ್ಮನ ಮನೆ ತೋರಿಸ್ತಿದ್ನಲ್ಲ ನಾನು, ಅಲ್ಲಿ ಇದ್ದಿದ್ದು ಈ ಆಂಟಿ. ಅವರು ಅಲ್ಲಿಂದ ಮತ್ತೆ ನಾವು ಈಗಿದ್ದೀವಲ್ಲ ಅಲ್ಲಿ ಬಾಡಿಗೆ ಬಂದಿದ್ದರು. ನಾವು ಮನೆ ಕಟ್ಟೋಕ್ಕಿಂತ ಮುಂಚೆನೇ ಬಂದಿತ್ತು. ಅವರು ಇನ್ನೂ ಅಲ್ಲೇ ಇದ್ದಾರೆ ಬಾಡಿಗೆ ಮನೆಯಲ್ಲಿ. ಇವಾಗ ನಾವು ಮನೆ ಕಟ್ಟಾದಮೇಲೆ ಇವಾಗ ಅವರಿಗೆ ಚೆನ್ನಾಗಾಗಿದೆ ಮಾತಾಡೋಕ್ಕೆಲ್ಲ. ಅವಾಗೆಲ್ಲ ಯಾವಾಗಾದರೂ ಬಂದು ಒಂದು ಸಲ ಮಾತಾಡಿಬಿಟ್ಟು ಹೋಗ್ತಿದ್ರು, ಇವಾಗ ಜೊತೆಗೆ ಇರ್ತಾರೆ. ಆ ಆಂಟಿ ತುಂಬ ಒಳ್ಳೆಯವರು. ನಂಗೆ ಅವ್ರು ನೋಡಿದ್ರೆ ಸ್ವಲ್ಪ ಖುಷಿ ಆಗುತ್ತೆ. ಚೆನ್ನಾಗಿ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಹೊಂದ್ಕೊಂಡಿರ್ತಾರೆ. ಇಲ್ಲಿ ನೋಡ್ತಿರ್ಬೋದು ಎಲ್ಲರೂ ಮಕ್ಕಳು ನಿಂತ್ಕೊಂಡಿದ್ರು. ಇವರೆಲ್ಲ ನಮ್ಮ ಪಾಪನ ಫ್ರೆಂಡ್ಸು. ಅವಳು ಯಾವಾಗ ಬರ್ತಾಳೆ ಊರಿಂದ, ಯಾವಾಗ ಬರ್ತಾಳೆ ಅಂತ ಕೇಳ್ತಿದ್ರು. ಅವರು ಇನ್ನೂ ಊರಿಂದ ಬಂದಿಲ್ಲ. ಅವ್ರ ಅಣ್ಣನ, ನಮ್ಮ ಅತ್ತಿಗೆ ಅವ್ರ ಅಣ್ಣನ ಮದುವೆ ಇತ್ತಲ್ಲ, ಹೋಗಿದ್ವಲ್ಲ, ಅವರು ಇನ್ನೂ ಅಲ್ಲಿ ಮದುವೆಯಿಂದ ಬಂದಿಲ್ಲ. ಅವ್ರು ಬಂದ ಮೇಲೆ ತೋರಿಸ್ತೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ.